ಎಲ್ಲರಿಗೂ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾದಂಥ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವು ಒಂದು. ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ಈ ಕ್ಷೇತ್ರದಲ್ಲಿ ನೆಲೆಯಾದ ಇತಿಹಾಸವನ್ನು ತಿಳಿಯೋಣ ಬನ್ನಿ. ಭರತಖಂಡದಲ್ಲಿ ಛಪ್ಪನ್ನ ದೇಶಗಳಲ್ಲಿ ಶೋಣಿತಾಪುರವು ಒಂದು. ಅಲ್ಲಿ ಹಿರಣ್ಯಾಕ್ಷ, ಹಿರಣ್ಯಕಶಿಪು, ತ್ರಿಪುರಾಸುರರು, ತಾರಕಾಸುರರೆಂಬ ರಾಕ್ಷಸರು ಆಳಿ ಮೆರೆದವರು. ದಾರಿಕಾಸುರನು ಅವರ ವಂಶಸ್ಥನು. ತನ್ನ ಹಿರಿಯವರನ್ನು ಸದೆಬಡಿದ ಹರಿಯನ್ನು ಕುಲವೈರಿಗಳಾದ ಸುರರನ್ನು ನಾಶಗೈಯಲು ಅವನು ಹಂಬಲಿಸುತ್ತಿದ್ದನು. ದೈಹಿಕ ಬಲದೊಂದಿಗೆ ದೈವಿಕ ಬಲವನ್ನು ಗಳಿಸಲು ದಾರಿಕಾಸುರನು ಕಮಲಜನ ಅಂದರೆ ಬ್ರಹ್ಮನ ಕುರಿತಾಗಿ ತಪಸ್ಸನ್ನು ಆಚರಿಸುತ್ತಾನೆ. ಒಲಿದು ಬಂದ ವಿಧಿಯು ದೇವದಾನವರಿಂದ ಬ್ರಹ್ಮ ಸೃಷ್ಟಿಯ ಯಾವ ಜೀವಿಗಳಿಂದಲೂ ಒಳಗೆ ಹೊರಗೆ ಮೇಲೆ ಕೆಳಗೆ ರಾತ್ರಿ ಹಗಲು ಮರಣ ಬಾರದಿರಲಿ ಎಂದು ವರವನ್ನು ಬೇಡುತ್ತಾನೆ. ವರಬಲದಿಂದ ಕೊಬ್ಬಿದ ದಾನವನು ಎಲ್ಲ ಲೋಕವನ್ನು ತನ್ನ ಅಂಕೆಯಲ್ಲಿರಿಸಿ ವೈಕುಂಠಕ್ಕೆ ತೆರಳಿ ಶ್ರೀಹರಿಯನ್ನು ಯುದ್ಧದಿಂದ ಸೋಲಿಸಿದನು. ಹರಿಯನ್ನು ಸೋಲಿಸಿ ಹರಿಯಿಂದ ಶಂಖಚಕ್ರ ಗದಾ ಪದ್ಮಾದಿಗಳನ್ನು ವಶಪಡಿಸಿಕೊಂಡು ತನ್ನ ನಿಜ ನಗರಿಗೆ ಹೋದನು. ತಂದ ಶಂಖಚಕ್ರ ಗದಾ ಪದ್ಮಾದಿಗಳನ್ನು ತನ್ನ ಷೋಡಶ ರಾಣಿಯರಿಗೆ ಕೊಟ್ಟು ಇದನ್ನು ಮೂರು ಕಾಲ ಪೂಜೆ ಮಾಡುವಂತೆ ಹೇಳಿದನು. ಮರುಗುತ್ತಿದ್ದ ಹರಿಯ ಕಣ್ಣೀರಿನಿಂದ ಏಳು ಬಿಂದು ಹನಿಯು ನೀರಿಗೆ ಬಿದ್ದಾಗ ಸಪ್ತ ದುರ್ಗಿಯರು ಜನಿಸುತ್ತಾರೆ. ಇವರು ಆದಿಮಾಯೆಯ ಅಂಶ ಸಂಭೂತ. ನಂತರ ಹರಿಯು ದಾರಿಕಾಸುರನ ಸಂಹಾರಕ್ಕಾಗಿ ತನ್ನ ಮಕ್ಕಳಾದ ಸಪ್ತದುರ್ಗೆಯರನ್ನು ಆಯುಧಗಳನ್ನು ಕೊಟ್ಟು ಅವನ ವಧೆಗಾಗಿ ಕಳಿಸಿಕೊಡುತ್ತಾನೆ. ನಂತರ ಸಪ್ತದುರ್ಗೆಯರು ಶೋಣಿತಾಪುರಕ್ಕೆ ದಾರಿಕಾಸುರನ ವಧೆಗಾಗಿ ಹೊರಟು ಹೋಗುತ್ತಾರೆ. ಇತ್ತ ಭೂಲೋಕದಲ್ಲಿ ಈಶ್ವರ ಸಂಭೂತನಾದಂತಹ ಗುಳಿಗಾಖ್ಯನು ಧರ್ಮ ರಕ್ಷಣೆಯನ್ನು ಮಾಡುತ್ತಿರುತ್ತಾನೆ. ಒಂದು ದಿನ ಅವನಿಗೆ ಆಯಾಸವಾಗಿ ತನ್ನ ತಲೆಯನ್ನು ಘಟ್ಟಕ್ಕೆ ಇಟ್ಟು ಕಾಲನ್ನು ಸಮುದ್ರದ ಬಳಿಗೆ ಇಡುತ್ತಾನೆ. ವಿಶ್ರಾಂತಿಯನ್ನು ಪಡೆಯುತ್ತಿದ್ದ ಗುಳಿಗನನ್ನು ನೋಡಿ ಸಪ್ತದುರ್ಗೆಯರು ಬಳಿ ಬಂದು ಕೇಳುತ್ತಾರೆ, ನೀನು ದಾರಿಕಾಸುರನ ವಧೆಗಾಗಿ ಸಹಾಯ ಮಾಡಿದರೆ ರಕ್ತದ ಔತಣವನ್ನು ಕೊಡುವುದಾಗಿ. ಇದಕ್ಕೆ ಒಪ್ಪಿಕೊಂಡ ಗುಳಿಗಾಖ್ಯನು ಅವರ ಜೊತೆ ಶೋಣಿತಾಪುರದ ಕಡೆಗೆ ಹೊರಟು ಹೋಗುತ್ತಾನೆ. ದಾರಿಕಾಸುರನ ವಧೆಗಾಗಿ ಸಪ್ತದುರ್ಗೆಯರಲ್ಲಿ ಒಬ್ಬಳಾದಂತಹ ದೇವಿಯು ವೃದ್ಧೆಯ ರೂಪವನ್ನು ಧರಿಸಿಕೊಂಡು ಅರಮನೆಯ ಹತ್ತಿರ ಹೋಗುತ್ತಾಳೆ. ದಾರಿಕಾಸುರನು ಪ್ರಾಂತ ಕಾಲದಲ್ಲಿ ಸ್ನಾನಾದಿ ಕರ್ಮಗಳಿಗೆ ನದಿ ತೀರಕ್ಕೆ ಬರುವಾಗ ದೇವಿಯು ದಾರಿಕಾಸುರನ ಬಳಿ ಬಂದು, ನನಗೆ ಯಾರೂ ಇಲ್ಲ, ತುಂಬಾ ಹಸಿವಾಗಿದೆ, ತಿನ್ನಲು ಕೊಡು ಎಂದಾಗ ವೃದ್ಧೆಯನ್ನು ಕಂಡು ದಾರಿಕಾಸುರನು, ನೀನು ಅರಮನೆಗೆ ಹೋಗು, ಊಟ ಕೊಡುತ್ತಾರೆ ಎಂದ. ವೃದ್ಧೆ ಹೇಳುತ್ತಾಳೆ, ಆಹಾರ ಅಥವಾ ಅನ್ನ ಕೊಡದಿದ್ದರೆ ಏನು ಮಾಡಬೇಕು ಎಂದಾಗ, ನೀನು ನನ್ನನ್ನು ಕರಿ, ನಾನು ಹೇಳುತ್ತೇನೆ ಎಂದನು. ಹಾಗೆಯೇ ಆಗಲಿ ಎಂದು ದೇವಿಯು ಮಾರುವೇಷದಿಂದ ಅರಮನೆ ಕಡೆಗೆ ನಡೆಯುತ್ತಾಳೆ. ಅರಮನೆಗೆ ಬಂದಾಗ ದೇವಿಯು ವೃದ್ಧೆ ರೂಪವನ್ನು ಮರೆಮಾಚಿ ಒಂದು ಷೋಡಶ ಪ್ರಾಯದ ಸುಂದರ ಯುವತಿಯಾಗಿ ಅರಮನೆಗೆ ಬರುತ್ತಾಳೆ. ದಾರಿಕಾಸುರನ ಪತ್ನಿಯಾದ ರಂಭಾಮಣಿಯ ಬಳಿಗೆ ಬಂದು ಶಂಖಚಕ್ರವನ್ನು ಕೇಳಿದಾಗ ರಾಣಿ ಕೊಡುವುದಿಲ್ಲ ಅಂದಾಗ ದಾರಿಕಾಸುರನಲ್ಲಿ ಕೂಗಿ ಹೇಳುತ್ತಾಳೆ, ನಾನು ಕೇಳುವುದನ್ನು ನಿನ್ನ ರಾಣಿ ಕೊಡುವುದಿಲ್ಲವೆಂದು. ಅದನ್ನು ಕೇಳಿದ ದಾರಿಕಾಸುರನು ಅವಳು ಕೇಳಿದ್ದನ್ನು ಕೊಡು ಎಂದು ರಾಣಿಗೆ ಹೇಳುತ್ತಾನೆ. ರಾಣಿಯು ಶಂಖಚಕ್ರವನ್ನು ಯುವತಿಗೆ ನೀಡುತ್ತಾಳೆ. ದೇವಿಯು ಅದನ್ನು ಪಡೆದು ತನ್ನ ಬಳಗವನ್ನು ಸೇರಿಕೊಂಡಳು. ಅರಮನೆಗೆ ಬಂದಾಗ ದಾರಿಕಾಸುರನು ಇದೆಲ್ಲ ತಿಳಿದು ಮೋಸ ಹೋದೆ ಎಂದು ರೋಷಗೊಂಡು ಸಪ್ತದುರ್ಗೆಯರನ್ನು ಎದುರಿಸಲು ಮುಂದಾದ. ಇದನ್ನು ತಿಳಿದ ಗುಳಿಗ ದಾರಿಕಾಸುರನಲ್ಲಿ ಯುದ್ಧ ಮಾಡಿದಾಗ ಗುಳಿಗನು ಸೋತು ಹೋಗುತ್ತಾನೆ. ನಂತರ ಸಪ್ತದುರ್ಗೆಯರು ಏಳು ದಿನಗಳ ಕಾಲ ಕಾಳಗದಲ್ಲಿ ದಾರಿಕಾಸುರನಲ್ಲಿ ಯುದ್ಧವನ್ನು ಮಾಡುತ್ತಾರೆ. ಯುದ್ಧದಲ್ಲಿ ದಾರಿಕಾಸುರ ಸೋಲುವ ಭಯದಿಂದ ಪಾತಾಳಕ್ಕೆ ಹೋಗುತ್ತಾನೆ. ಇದನ್ನು ತಿಳಿದ ಭಗವತಿ ಕಾಳಿ ರೂಪವನ್ನು ಧರಿಸುತ್ತಾಳೆ. ಇದನ್ನು ತಿಳಿದ ದಾರಿಕಾಸುರನು ಪ್ರಾಣ ಉಳಿಸಿಕೊಳ್ಳಲು ಶ್ವೇತಕುಕ್ಕುಟಕನಾಗಿ ತನ್ನ ರೂಪವನ್ನು ಬದಲಾಯಿಸುತ್ತಾನೆ. ಇದನ್ನು ತಿಳಿದ ಕಾಳಿ ರೂಪದಿಂದ ದೇವಿಯು ಶ್ವೇತಕುಕ್ಕುಟಕನಾಗಿದ್ದ ದಾರಿಕಾಸುರನನ್ನು ಸಂಹಾರ ಮಾಡುತ್ತಾಳೆ. ಇವನ ರಕ್ತವನ್ನು ಗುಳಿಗನಿಗೆ ನೀಡುತ್ತಾಳೆ. ಭಗವತಿಯು ಕಾಳಿ ರೂಪದಿಂದ ಬಳಗವನ್ನು ಕೂಡಿಕೊಂಡು ಹರಿದರ್ಶನಕ್ಕೆ ಹೊರಟಳು. ಹರಿಯು ಕಾಳಿಯ ಶಾಂತಿಗೂ ಲೋಕದಲ್ಲಿ ಧರ್ಮಸ್ಥಾಪನೆಗೆ ಅನುಕೂಲವಾಗುವಂತೆಯೂ ಧರ್ಮಪಾಲನೆಂಬ ಬಾಲಕನನ್ನು ಸೃಷ್ಟಿಸಿಕೊಳ್ಳುತ್ತಾನೆ. ಧರ್ಮಪಾಲನು ಮುಂದೆ ನಡೆದು ಕಾಳಿಯನ್ನು ಮಾತೆಯೆಂದು ಅಪ್ಪಿಕೊಂಡನು. ವೈಕುಂಠಕ್ಕೆ ಬಂದ ಕಾಳಿಗೆ ತನ್ನ ಎಡಗೈ ಕಿರುಬೆರಳನ್ನು ಕತ್ತರಿಸಿ ರಕ್ತ ಕೊಟ್ಟು ಶ್ರೀಹರಿಯು ತೃಪ್ತಿಪಡಿಸಿದನು. ಅನಂತರ ಹರಿಯು ಭೂಲೋಕಕ್ಕೆ ಹೋಗಿ ದುಷ್ಟ ನಿಗ್ರಹ ಶಿಷ್ಟ ಪಾಲನೆ ಮಾಡುವಂತೆ ದುರ್ಗೆಯರಲ್ಲಿ ಹೇಳಿದ. ಮುಲ್ಕಿ ಸೀಮೆಯ ಶಾಂಭವಿ ಮತ್ತು ನಂದಿನಿ ನದಿಗಳ ಸಂಗಮದಲ್ಲಿ ಪರಮೇಶ್ವರಿಯು ಪಂಚಲಿಂಗಗಳಲ್ಲಿ ಉದ್ಭವಿಸುತ್ತಾಳೆ. ಕಾಲಾಂತರದಲ್ಲಿ ಮಲಬಾರಿನ ಬಪ್ಪಬ್ಯಾರಿಯು ಮುಲ್ಕಿಯಲ್ಲಿ ಮನೆ ಮಾಡಿ ವ್ಯಾಪಾರ ಮಾಡುತ್ತಿದ್ದನು. ಆತನು ಒಂದು ದಿನ ನಾವೆಯಲ್ಲಿ ತನ್ನ ಸರಕನ್ನು ಹೇರಿಕೊಂಡು ವಿದೇಶಗಳಿಗೆ ಹೊರಟು ಹೋದನು. ಶಾಂಭವಿಯ ನದಿ ಮಧ್ಯೆ ಮಚ್ಚೆ ತಡೆಯಿತು. ನೋಡುವಾಗ ರಕ್ತ ಕಾಣಿಸಿತು. ಬಪ್ಪಬ್ಯಾರಿಯು ಬೆದರಿದನು. ಮುಲ್ಕಿ ಸೀಮೆಯ ಸಾವಂತರ ಸಹಕಾರದಿಂದ ದೇವಸ್ಥಾನ ನಿರ್ಮಿಸಿ ಬೈಲ ಉಡುಪರ ಮುಖೇನ ಪೂಜೆಯನ್ನು ಜರುಗಿಸು ಎಂದು ಅವನಲ್ಲಿ ಅಂಬರವಾಣಿಯಾಯಿತು. ಜೈನ ವಂಶದ ದುಗ್ಗಣ ಸಾವಂತರು ಮುಲ್ಕಿ ಸೀಮೆಯ ಒಂಬತ್ತು ಮಾಗಣೆಯನ್ನು ಕೂಡಿಸಿಕೊಂಡು ವೈಭವದಿಂದ ರಾಜ್ಯಭಾರ ಮಾಡುತ್ತಿದ್ದರು. ಬಪ್ಪನು ಈ ವಿಷಯವನ್ನು ರಾಜನಲ್ಲಿ ಹೇಳುತ್ತಾನೆ. ಸಾವಂತರು ಬಪ್ಪಬ್ಯಾರಿಯ ಖರ್ಚಿನಿಂದ ಗರ್ಭಗುಡಿಯನ್ನು ನಿರ್ಮಿಸಿ ಪ್ರಜೆಗಳಿಂದ ಗುಡಿಗೋಪುರಗಳನ್ನು ಕಟ್ಟಿಸಿ ದೇವಸ್ಥಾನಕ್ಕೆ ಉಂಬಳಿ ಬಿಟ್ಟರು. ಬೈಲ ಉಡುಪರ.
ಅವರನ್ನು ಪ್ರಧಾನ ಅರ್ಚಕರನ್ನಾಗಿ ನೇಮಕ ಮಾಡಿದರು. ಬಪ್ಪ ಬ್ಯಾರಿಯಿಂದ ಬಪ್ಪನಾಡು ಎಂಬ ಹೆಸರು ನಾಮಕರಣವಾಯಿತು. ದೇವಿಯು ಒಮ್ಮೆ ಧರ್ಮಪಾಲನನ್ನು ಪರೀಕ್ಷಿಸಲು ಶ್ರೀವೇಷದಿಂದ ಶಾಂಭವಿ ನದಿ ತೀರಕ್ಕೆ ಸಂಜೆಯ ವೇಳೆ ಬಂದು ಅಲೆದಾಡುತ್ತಿದ್ದಳು. ಅಲ್ಲಿಗೆ ಬಂದ ಧರ್ಮಪಾಲ ಶ್ರೀಯನ್ನು ಕರೆದು ಮನೆಗೆ ಹೋಗು ಎನ್ನಲು, ನೀನು ಯಾರು ನನ್ನನ್ನು ಪ್ರಶ್ನಿಸಲು ನನಗೆ ಯಾರ ಹೆದರಿಕೆ ಇಲ್ಲ, ನನಗೆ ಎಲ್ಲರೂ ಮಕ್ಕಳೇ, ನೀನು ಕೂಡ ನನ್ನ ಮಗನು ಎಂದು ಹೇಳುತ್ತಾಳೆ. ತನ್ನನ್ನು ಮಗನೆಂದು ಹೇಳಿದ ದಿಟ್ಟ ಹೆಂಗಸನ್ನು ಶಿಕ್ಷಿಸಲು ಧರ್ಮಪಾಲನು ಮುಂದಾದನು. ಯುದ್ಧವು ಭೀಕರವಾಗಿ ನಡೆಯಿತು. ಧರ್ಮಪಾಲನು ಸೋತು ಹೋದನು. ಒಂದು ಹೆಣ್ಣಿನಿಂದ ಸೋಲಾಯಿತು ಎಂದು ಧರ್ಮಪಾಲನು ಕೊರಗಿದನು. ಇದನ್ನು ತಿಳಿದ ದೇವಿಯು ನಿಜ ರೂಪದಲ್ಲಿ ಧರ್ಮಪಾಲನ ಎದುರು ಪ್ರತ್ಯಕ್ಷವಾಗುತ್ತಾಳೆ. ನಂತರ ಪರಾಕ್ರಮವನ್ನು ಮೆಚ್ಚಿ ದೇವಿಯು ಧರ್ಮಪಾಲನಿಗೆ ನನ್ನ ಕ್ಷೇತ್ರರಕ್ಷಕನಾಗಲು ಎಂದು ಹೇಳಿದಳು. ಯುದ್ಧ ಮಾಡಿದ್ದಕ್ಕೆ ಧರ್ಮಪಾಲನು ತಾಯಿಯ ಬಳಿ ಬಂದು ಕ್ಷಮೆ ಕೇಳಿದನು. ಬಪ್ಪನಾಡಿನಲ್ಲಿ ಕ್ಷೇತ್ರಪಾಲನಾದನು. ಈ ಕ್ಷೇತ್ರದಲ್ಲಿ ನೆಲೆಯಾದ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿಯು ಭಕ್ತರಿಂದ ಮಲ್ಲಿಗೆ, ಕುಂಕುಮಾರ್ಚನೆ, ಪಟ್ಟೆ ಸೇವೆ ಹಾಗೆ ಯಕ್ಷಗಾನದಂತಹ ಸೇವೆಗಳನ್ನು ಪಡೆಯುತ್ತಾಳೆ. ಈ ಕ್ಷೇತ್ರದಲ್ಲಿ ಬಹಳ ವಿಶೇಷವೆಂದರೆ ಬಪ್ಪನಾಡು ಡೋಲೆ ಎಂದೇ ಪ್ರಸಿದ್ಧವಾಗಿದೆ. ಬೃಹತ್ತಾಕಾರವಾಗಿ ಬಪ್ಪನಾಡು ಡೋಲು. ಅಗೋಳಿ ಮಂಜಣ್ಣ ಎನ್ನುವ ಬೃಹತ್ತಾಕಾರದ ವ್ಯಕ್ತಿ ಎರ್ಮಾಳು ದೇವಸ್ಥಾನದಿಂದ ತಂದಂತ ಕಲ್ಲು. ಇಲ್ಲಿ ವಿಶೇಷಗಳೇನೆಂದರೆ ಅದೇ ಒಂದು ಬಪ್ಪನಾಡು ಡೋಲು ದೊಡ್ಡದಾಗಿದೆ. ಹಾಗೆ ಇದು ಅಗೋಳಿ ಮಂಜಣ್ಣ ತಂದಂತ ದೊಡ್ಡ ಬೃಹದಾಕಾರವಾದ ಕಲ್ಲು. ಈ ಪುಣ್ಯಕ್ಷೇತ್ರದ ಇತಿಹಾಸವನ್ನು ನೋಡಿದ ನಿಮಗೆಲ್ಲರಿಗೂ ಆ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿಯು ಅನುಗ್ರಹಿಸಲಿ ಎನ್ನುತ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು.